ಗುರಿ ಸಾಧನೆಗೆ ಸೂಕ್ತ ಸಮಯ. ಕಟಕ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ 2026 ಅಂಜನದ ಶಾಸ್ತ್ರದ ಮೂಲಕ ಏನೇನು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸಾಕ್ಷಾತ್ ಹನುಮಂತನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಮತ್ತು ಈಶ್ವರನನ್ನು ಆರಾಧನೆಯನ್ನು ಮಾಡಬೇಕು. ಹನುಮಂತನನ್ನು ಯಾಕೆ ಆರಾಧನೆ ಮಾಡಬೇಕು ಅಂದರೆ ಯಾವುದೇ ಅಪಘಾತಗಳು ನಡಿಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಮತ್ತು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ಅಥವಾ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಗುಣಲಕ್ಷಣ ಹೇಗಿರುತ್ತೆ, ತಿಂಗಳ ಪ್ರಾರಂಭದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಅತ್ಯಂತ ಊಹಾ ಸ್ವಭಾವ ನಿಮ್ಮದು. ಬೇಗ ಕರೋಡ್ಪತಿ ಆಗ್ಬಿಡ್ಬೇಕು, ಬೇಗ 100 ಕೋಟಿ ಸಂಪಾದನೆ ಮಾಡಿಬಿಡ್ಬೇಕು, ಬೇಗ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗಬೇಕು ಅನ್ನುವಂಥ ಆಸೆ ನಿಮ್ಮದಾಗಿರುತ್ತದೆ. ಮತ್ತು ದೊಡ್ಡವರ ಸಹವಾಸವನ್ನು ಮಾಡಬೇಕು, ದೊಡ್ಡ ದೊಡ್ಡವರ ಬುದ್ಧಿವಂತಿಕೆಯನ್ನು ಕಲಿಬೇಕು, ದೊಡ್ಡವರ ರೀತಿಯಲ್ಲಿ ನಾನು ಕೂಡ ನಡಿಬೇಕು ಅನ್ನುವಂಥ ವ್ಯಕ್ತಿ ನಿಮ್ಮದಾಗಿರುತ್ತದೆ, ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಮತ್ತು ಲೌಕಿಕ ಜ್ಞಾನ ವಿಶೇಷವಾಗಿರುತ್ತದೆ. ಮತ್ತು ಬೇರೆಯವರು ಯಾವುದೇ ಒಂದು ಒಳ್ಳೆ ಮಾತಾಡ್ಬಿಟ್ರೆ ಅವರಿಗೆ ಬಹಳಷ್ಟು ಬೇಗ ವಶವಾಗುವಂತಹ ಒಂದು ಮನಸ್ಥಿತಿ ನಿಮ್ಮದಾಗಿರುತ್ತದೆ. ಮತ್ತು ದೊಡ್ಡವರ ಆದೇಶದಂತೆ ನೀವು ನಡೆಯುವಂತಹ ಸ್ವಭಾವ ನಿಮ್ಮದಾಗಿರುತ್ತದೆ. ದೊಡ್ಡವರು ಯಾವ ರೀತಿಯಲ್ಲಿ ಹೇಳ್ತಾರೆ, ಯಾವ ರೀತಿಯಲ್ಲಿ ವ್ಯವಹಾರವನ್ನು ಮಾಡ್ತಾರೆ ಅನ್ನುವಂಥ ಒಂದು ಮನಸ್ಥಿತಿಯ ಬಗ್ಗೆ ಬಹಳಷ್ಟು ರಿಸರ್ಚ್ಗಳನ್ನು ಮಾಡುವಂಥ ತಿಂಗಳು ಈ ತಿಂಗಳ ಆಗಿರುತ್ತದೆ. ಮತ್ತು ಈ ತಿಂಗಳಿನಲ್ಲಿ ನಿಮಗೆ ವಿಶೇಷವಾಗಿ ನಿಮ್ಮ ಒಂದು ಎನರ್ಜಿ ಏನಿರುತ್ತಲ್ಲ, ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ಕೂಡ ಒಂದು ಒಳ್ಳೆ ಎನರ್ಜಿ ಅನ್ನೋದು ಇರುತ್ತೆ. ಗುರಿ ಸಾಧನೆಯ ಬಗ್ಗೆ ಬಹಳಷ್ಟು ಯೋಜನೆಯನ್ನು ರೂಪಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಅದನ್ನು ಪೂರ್ಣವಾಗಿ ಮುಗಿಸ್ತೀರಾ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ನಿಮ್ಮ ಒಂದು ಉದ್ಯೋಗದಲ್ಲಿ ನೋಡಿ, ಪ್ರಯತ್ನಿಸಿದ ಕಾರ್ಯಗಳು ಕೈಗೂಡುವುದು, ಕೆಲಸದಲ್ಲಿ ಭದ್ರತೆ ಇರಲಿ. ನಿಮ್ಮ ಕೆಲಸಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಆದರೆ ಆದಷ್ಟು ನಿಮ್ಮ ಕೆಲಸದ ಬಗ್ಗೆ ಸ್ವಲ್ಪ ಭದ್ರತೆ ಇರಲಿ. ಸುತ್ತಮುತ್ತ ಇರತಕ್ಕಂತಹ ಶತ್ರುಗಳನ್ನು ಜಾಸ್ತಿ ಹುಟ್ಟಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಹೆಚ್ಚಿಗೆ ನೀವು ಹುಟ್ಟಿಸ್ಕೊಳ್ತಾ ಹೋದರೆ ಅದು ನಿಮಗೆ ಕಂಟಕವಾಗಬಹುದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಜೊತೆಯಲ್ಲಿರ್ತಕ್ಕಂಥವರು, ಅದು ನಿಮ್ಮ ಕೆಳದರ್ಜೆಯವರೇ, ಕೆಳದರ್ಜೆಯ ಕೆಲಸ ಮಾಡುವಂಥ ವ್ಯಕ್ತಿಗಳೇ ಆಗಿರಬಹುದು. ಆದರೆ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಭದ್ರತೆಯನ್ನು ನೀವು ಕಾಪಾಡಿಕೊಳ್ಳಿ. ಆದಷ್ಟು ಸ್ವಲ್ಪ ಸೇಫರ್ ಝೋನ್ ಹೋಗಲಿಕ್ಕೆ ಪ್ರಯತ್ನ ಮಾಡಿ. ಇನ್ನೊಬ್ಬರನ್ನ ರಕ್ಷಣೆ ಮಾಡಲಿಕ್ಕಂತೂ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲದಿದ್ದರೆ ಅದು ನಿಮಗೆ ದೊಡ್ಡ ಶಾಪವಾಗಬಹುದು ಅಥವಾ ಕಂಟಕವೂ ಕೂಡ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದು ಸ್ವಲ್ಪ 1ನೇ ತಾರೀಕಿನಿಂದ ಹಿಡಿದು 17ನೇ ತಾರೀಕು ಒಳಗಡೆ ನಡೆಯುವಂತಹ ಕೆಲವು ಸಂದರ್ಭಗಳು ಆಗಿರುತ್ತದೆ. ಓಕೆನಾ? ಸ್ವಲ್ಪ ಎಚ್ಚರವಾಗಿ ಇರಬೇಕು. ಮತ್ತು ನೀವು ಕೈಗೊಂಡಂತಹ ಕಾರ್ಯದಲ್ಲಿ ಲಾಭವಿದೆ. ಮತ್ತು ಇದು ಸರ್ಕಾರಿ ಉದ್ಯೋಗಿಗಳಿಗೂ ಕೂಡ ಸಾಕಷ್ಟು ರೀತಿಯಾದಂತಹ ಅನ್ವಯವಾಗುವಂತಹ ಸಾಧ್ಯತೆಯು ಕೂಡ ಇದೆ.
ನೀವೇನಾದರೂ ಸ್ವಲ್ಪ ಪೊಲೀಸ್ ನೌಕರರಾಗಿದ್ದರೆ ಅಥವಾ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ರೆ ಈ ಒಂದು ನಾನು ಹೇಳಿದಂಥ ಅಂಶ ಅನ್ವಯ ಆಗುತ್ತೆ. ಅಥವಾ IT ಸೆಕ್ಟರ್ನಲ್ಲಿ ಕೆಲಸವನ್ನು ಮಾಡುವಂಥ ವ್ಯಕ್ತಿಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಆರ್ಥಿಕವಾಗಿ ಅಸ್ಥಿರತೆ ಇರುತ್ತದೆ, ಎಚ್ಚರಿಕೆಯಾಗಿರಬೇಕು. ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ನಷ್ಟವಾಗುವಂತಹ ಸಾಧ್ಯತೆ ಇದೆ. ನಾನು ಆವಾಗಲೇ ಹೇಳಿದ್ನಲ್ಲ, ನಿಮ್ಮ ಭದ್ರತೆಯನ್ನು ನೀವು ಕಾಪಾಡಿಕೊಳ್ಳಿ, ಇಲ್ಲದಿದ್ದರೆ ಫೈನಾನ್ಷಿಯಲ್ ಸ್ಟೇಟಸ್ ಕೂಡ ಝೀರೋ ಆಗುವಂತಹ ಸಾಧ್ಯತೆಯೂ ಕೂಡ ಇದೆ. ಯಾರನ್ನೂ ಕೂಡ ನಂಬಲಿಕ್ಕೆ ಹೋಗಬೇಡಿ, ಯಾರೊಟ್ಟಿಗೂ ಕೂಡ ಸ್ವಲ್ಪ ಜಾಮೀನಾಗಲಿಕ್ಕೆ ಹೋಗಬೇಡಿ. ಯಾವುದೇ ಕಾಗದ ಪತ್ರವನ್ನ ಸಹಿಯನ್ನ ಹಾಕ್ಬೇಕಾದ್ರೆ ಒಂದು 4 ಜನಕ್ಕೆ ಜೊತೆ ನೀವು ಚರ್ಚೆಯನ್ನ ಮಾಡಿಕೊಂಡು ಅದನ್ನ ಚರ್ಚೆಯನ್ನ ಮಾಡಿಕೊಂಡು ನೀವು ಕೆಲಸವನ್ನ ಮಾಡ್ತಾ ಹೋಗಿದ್ದೆ ಆದಲ್ಲಿ ನಿಮಗೆ ಸಾಕಷ್ಟು ರೀತಿಯಲ್ಲಿ ಒಳ್ಳೆಯದು. ಯಾಕೆಂದ್ರೆ ನಿಮ್ಮ ಸ್ವಂತ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಸ್ವಂತ ನಿರ್ಧಾರದ ಹಣಕಾಸಿನ ವಿಷಯದಲ್ಲಿ, ಓಕೆನಾ? ಒಂದು ಗಾಡಿ ತಗೋತಾ ಇದ್ರ ಅದಕ್ಕೊಂದು EMI ಮಾಡ್ತಾ ಇದ್ರ, ಅಥವಾ ಒಂದು ಮನೆ ತಗೋತಾ ಇದ್ರ ಅದಕ್ಕೊಂದು EMI ಮಾಡ್ತಾ ಇದ್ದೀರಾ. ನೋಡಿ, ನೀವು ಸಾಲವನ್ನ ತೀರಿಸುವಂಥ ಒಂದು ಸ್ಟೇಬಲ್ ಆಗಿರಬೇಕು, ಅಥವಾ ಅದನ್ನ ಬಿಟ್ಟು ನೀವು ಆ ಸಾಲದಲ್ಲೇ ತೀರಿ ಹೋಗೋ ರೀತಿಯಲ್ಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ಒಳ್ಳೆ ಒಂದ್ 2-3 ಕೋಟಿ ಕೊಟ್ಟು ಮನೆ ತಗೊಂಡ್ಬಿಟ್ಟಿರ್ತೀರಾ, ಹೌದಾ? ಆ ಮನೆಯಲ್ಲೇ ಒಂದಿನಾನು ಕೂಡ ನೀವು ಮಲಗಿರೋದಿಲ್ಲ. ಆ ರೀತಿಯಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಎಷ್ಟು ಸಾಧ್ಯವೋ ಅಷ್ಟೇ ನೀವು ಅದನ್ನ ಆ ಕೆಲಸವನ್ನ ಕಾರ್ಯರೂಪಕ್ಕೆ ತರ್ತಾ ಹೋಗಿ. ಆದಷ್ಟು ನಿಮ್ಮ ಯೋಗ್ಯತೆಯ ಮೀರಿ ನೀವು ಸಾಲಗಳನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಅದು ಮಾಡಿದ್ರೆ ನಿಮ್ಮನ್ನ ಬಹಳಷ್ಟು ಕೊಲ್ಲುವಂತಹ ಸಾಧ್ಯತೆ ಇದೆ. ಅಥವಾ ಈ ಒಂದು ಹಿಂದಿನ ವರ್ಷ 2-3 ವರ್ಷ ನೀವು ವ್ಯವಹಾರಿಕವಾಗಿ ಬಹಳ ಸ್ಟೇಬಲ್ ಇದ್ರೂ ಕೂಡ ಅಷ್ಟೇ, ಆದಷ್ಟು ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಇಲ್ಲದಿದ್ದರೆ ನಷ್ಟವಾಗುವಂತಹ ಸಾಧ್ಯತೆ ಇದೆ. ಒಂದು ನಿರ್ಧಾರ ನಿಮ್ಮ ಒಂದು ಜೀವನವನ್ನೇ ಸರ್ವ ನಾಶವನ್ನು ಮಾಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ವ್ಯಾಪಾರಸ್ಥರಿಗೆ ನೋಡಿ, ವ್ಯಾಪಾರಸ್ಥರಿಗೆ ಗುರಿ ಸಾಧನೆ ಇದು ಸೂಕ್ತ ಸಮಯ. ನೋಡಿ, ಗುರಿಯ ಸಾಧನೆ ಮಾಡಲಿಕ್ಕೆ ಒಂದು ಸೂಕ್ತವಾದಂತಹ ಸಮಯ. ಇದರಲ್ಲಿ ವಿಶೇಷವಾಗಿ ಮೆಟಲ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಚಿನ್ನ ಮತ್ತು ಬೆಳ್ಳಿಯ ವರ್ತಕರಿಗೆ ವಿಶೇಷವಾಗಿ ಲಾಭವಾಗುವಂತಹ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಆಗುವಂತಹ ಸಾಧ್ಯತೆಯೂ ಕೂಡ ಇದೆ. ಮತ್ತು ಆದಷ್ಟು ನಿಮ್ಮ ನಿರ್ಧಾರ ಏನಿದೆಯಲ್ಲ, ಬಹಳಷ್ಟು ಕೇರ್ಫುಲ್ ಆಗಿ ನಿಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳಿ. ಯಾಕೆಂದ್ರೆ ಯಾರೋ ಇನ್ನೊಬ್ರು ಹೇಳ್ತಾರೆ ಅಂದ್ಬಿಟ್ಟು ಆ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಅದು ನಿಮಗೆ ಬಹಳಷ್ಟು ಕಂಟಕ ತರುವಂತಹ ಸಾಧ್ಯತೆ ಇದೆ. ಅವರು ನಿರ್ಧಾರವನ್ನು ತೆಗೆದುಕೊಂಡು ನೀವು ಕೆಲಸ ಮಾಡಿದ್ರೆ ನಿಮಗೆ ಕಂಟಕವಾಗುವಂತಹ ಸಾಧ್ಯತೆ ಇದೆ. ಮತ್ತು ಷೇರು ಮಾರುಕಟ್ಟೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಕೂಡ ಸಾಕಷ್ಟು ರೀತಿಯಂತಹ ಲಾಭವಿದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ರಾಜಕೀಯ ರಂಗಕ್ಕೆ ಹೋಗಬೇಕು ಅಂತ ಅಂದುಕೊಂಡಿರೋರಿಗೆ ಒಳ್ಳೆಯ ಸ್ಥಾನ, ಮಾನ, ಗೌರವ ಕೂಡ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯೂ ಕೂಡ ಇದೆ. ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರವನ್ನು ಮಾಡೋರಿಗೆ ಸಾಕಷ್ಟು ರೀತಿಯಾದಂತಹ ಲಾಭ, ಅಥವಾ ಕೆಮಿಕಲ್ ರಿಲೇಟೆಡ್ ಆಗಿರ್ತಕ್ಕಂತಹ ಕೆಲವು ಬಿಸ್ನೆಸ್ಗಳನ್ನು ಮಾಡುವಂಥವರಿಗೆ ಲಾಭವಿದೆ. ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥವರಿಗೆ ಲಾಭವಿದೆ. ರೇಷ್ಮೆ ಬೆಳೆಗಾರರಿಗೆ ನೀವು ಹಾಕಿದಂತಹ ದುಡ್ಡಿಗೆ ದುಪ್ಪಟ್ಟು ಹಣ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಪಶುಸಂಗೋಪನೆಯನ್ನು ಮಾಡುವಂತಹ ವ್ಯಕ್ತಿಗಳಿಗೂ ಕೂಡ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ಕೃಷಿಯಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಕುಟುಂಬದಲ್ಲಿ ನೋಡಿ ನೆಮ್ಮದಿ ಇರುತ್ತದೆ. ಆದರೆ ಬೇರೆಯವರ ಭಾವನಾತ್ಮಕ ಮಾತಿಗೆ ಮರುಳಾಗಿ ಮೋಸ ಹೋಗಬೇಡಿ. ಸಣ್ಣ ಪುಟ್ಟ ಕಿರಿಕಿರಿ ಬರ್ತಾ ಇರುತ್ತೆ, ಸ್ವಲ್ಪ ಜಾಗೃತರಾಗಿ ಇರಿ. ಇಲ್ಲದಿದ್ದರೆ ನಿಮ್ಮ ಸಾಂಸಾರಿಕ ಜೀವನಕ್ಕೆ ನೀವೇ ಮುಳ್ಳಾಗುವಂತಹ ಸಾಧ್ಯತೆ ಇದೆ. ಅಥವಾ ಏನೋ ಒಂದು ರೀತಿಯಲ್ಲಿ ನೀವಿಬ್ಬರು ಚೆನ್ನಾಗೇ ಇರ್ತೀರಾ, ನಿಮ್ಮ ಗಂಡನ ಮೇಲೇನೆ ಏನೋ ಒಂದು ಅನುಮಾನ ಬಂದ್ಬಿಡುತ್ತೆ, ಅಥವಾ ಹೆಂಡತಿಯ ಮೇಲೇನೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಏನಾದರೂ ಒಂದು ಅನುಮಾನ ಅನ್ನೋದು ಬರ್ತಾ ಇರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲನೆಯನ್ನು ಮಾಡಿಕೊಂಡು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಿ. ಇಲ್ಲದಿದ್ದರೆ ನಿಮ್ಮ ದಾಂಪತ್ಯ ಜೀವನಕ್ಕೆ ಬಿರುಕು ಮೂಡುವಂತಹ ಸಾಧ್ಯತೆಯು ಕೂಡ ಇದೆ. ಅಥವಾ ಹೇಳಿಕೆ ಮಾತನ್ನು ಹೇಳ್ಕೊಟ್ಟು ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ನಿಮ್ಮೊಟ್ಟಿಗೆ ಜಗಳ ಆಡ್ತಾ ಇದ್ದೀರಾ ಅನ್ನೋದನ್ನ ಸರಿಯಾದ ರೀತಿಯಲ್ಲಿ GPS ರೀತಿಯಲ್ಲಿ ಟ್ರ್ಯಾಕ್ ಮಾಡ್ಕೊಳ್ಳಿ. ಏನೂ ಗೊತ್ತಿಲ್ಲದೆ ಸುಮ್ಮನೆ ಈ ಥರ ಮಾಡ್ತಾ ಇದ್ದೀರಾ, ಹೀಗೆ ನಡೀತಾ ಇದೆ ಅನ್ನುವಂಥ ಒಂದು ಸಂದರ್ಭ ಬಂದಾಗ ನೀವೇ ಕುಂತಿ ವಿಚಾರವನ್ನು ಮಾಡಿಕೊಂಡು ಯಾರ್ದು ತಪ್ಪು, ಯಾರಿದು ತಪ್ಪು ಅಥವಾ ನಿಮ್ಮ ತಪ್ಪ ಅಥವಾ ಬೇರೆಯವ್ರ ತಪ್ಪ ಅಂತ ತಿಳಿದುಕೊಂಡು ಸರಿಯಾದ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಅದಕ್ಕೆ ನಿಮ್ಮಲ್ಲೇ ನೀವು ಒಪ್ಪಿಗೆಯನ್ನು ತೆಗೆದುಕೊಂಡು ಸಾಂಸಾರಿಕ ಜೀವನವನ್ನು ಇಬ್ಬರೂ ಕೂಡ ಸೋಲ್ಬೇಕು ಅನ್ನೋದು ಈ ಒಂದು ಅಂಜನಶಾಸ್ತ್ರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಇಬ್ಬರು ಸೋತ್ಬಿಟ್ರೆ ಎಲ್ಲವೂ ಕೂಡ ಒಳ್ಳೆಯದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಪ್ರೇಮಿಗಳಿಗೆ ನೋಡಿ ಪ್ರತಿನಿತ್ಯ ಜಗಳ ಆಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಅದು ಯಾಕಪ್ಪ ಅಂತ ಹೇಳಿದ್ರೆ ನೀವು ಇಚ್ಛೆ ಪಟ್ಟಿರೋವರ ಮನೆಯಲ್ಲಿ ಮದುವೆ ಪ್ರಸಂಗಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಜಾಗೃತರಾಗಿರ್ಬೇಕು. ಜಾಗೃತರಾಗಿ ಇಲ್ಲ ಅಪ್ಪ ಅಂತ ಹೇಳಿದ್ರೆ ನೀವು ಪ್ರತಿನಿತ್ಯ ಸ್ವಲ್ಪ ಜಗಳ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮದುವೆ ಪ್ರಸಂಗದಿಂದ ನಿಮ್ಮ ಬಾಂಧವ್ಯ ಮುರಿದು ಬೀಳುವಂತಹ ಸಾಧ್ಯತೆ ಇದೆ, ಸ್ವಲ್ಪ ಎಚ್ಚರಿಕೆ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಆರೋಗ್ಯದಲ್ಲಿ ಸಂಧಿವಾತ ಅಥವಾ ಕೀಲು ನೋವುಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಆದಷ್ಟು ಸ್ವಲ್ಪ ವಾಹನ ಚಲಾವಣೆಯನ್ನ ಮಾಡುವಾಗ ಅತಿಯಾಗಿ ಎಚ್ಚರಿಕೆಯನ್ನು ವಹಿಸಲೇಬೇಕು. ನಾನು ಆವಾಗಲೇ ಹೇಳ್ದಂಗೆ ಹನುಮಂತನನ್ನು ಆರಾಧನೆ ಮಾಡಲೇಬೇಕು. ಅಥವಾ ನಿಮ್ಮ ಗಾಡಿಗೆ ಅಥವಾ ನಿಮ್ಮ ಬೈಕ್ನ ಒಂದು ಚಿಕ್ಕದಾಗಿ ಒಂದು ಹನುಮಂತನ ಒಂದು ಸ್ಟಿಕ್ಕರ್ನ ಅಂಟಿಸ್ಕೊಳ್ಳಿ, ನಿಮಗೆ ಯಾವುದೇ ರೀತಿಯಾದಂತಹ ವಾಹನದ ಅಪಘಾತ ಅನ್ನೋದು ಆಗೋದಿಲ್ಲ. ಅಥವಾ ಒಂದು ಚಿಕ್ಕದಾಗಿ ಒಂದು ಸ್ವಾಸ್ತಿಕ್ ಚಿಹ್ನೆ ಆದರೂ ಕೂಡ ಇರಬೇಕು, ಅಥವಾ ಗಣೇಶನ ಒಂದು ಮೂರ್ತಿ ಆದ್ರೂ ಇರಬೇಕು ನಿಮ್ಮ ವಾಹನದಲ್ಲಿ. ಇಲ್ಲದಿದ್ದರೆ ಸ್ವಲ್ಪ ಕಂಟಕಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅದಕ್ಕೆ ನಾನು ಏನು ಹೇಳಿದೆ, ಶ್ರೀ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಿಮಗೆ ಬಹಳಷ್ಟು ಅದೃಷ್ಟ ಫಲ ಕೂಡ ಬರುತ್ತೆ. ಈ ಒಂದು ಈ ಒಂದು ಶಿವರಾತ್ರಿ ದಿನವೂ ಕೂಡ ಶಿವರಾತ್ರಿ ಒಳಭಾಗದಲ್ಲಿ ಸ್ವಲ್ಪ ಆದಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಅಂಜನ ಶಾಸ್ತ್ರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಜಾಗೃತರಾಗಿ ಇರಿ, ಇಲ್ಲದಿದ್ದರೆ ಸ್ವಲ್ಪ ಏನೋ ಒಂದು ತೊಂದರೆ ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಆದಷ್ಟು ಫ್ಯಾಮಿಲಿ ಟ್ರಿಪ್ಗಳನ್ನು ಹೋಗಬೇಕಾದ್ರೆ ಸ್ವಲ್ಪ ಜಾಗೃತರಾಗಿರಬೇಕು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಹೇಳೋದಾದ್ರೆ ವಿದ್ಯಾರ್ಥಿಗಳಿಗೆ ಅಪ್ಪ ಇವತ್ತು ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭ ಇರೋದು, ಉನ್ನತ ಪ್ರಶಸ್ತಿ ದೊರೆಯುವ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ನೀವು ಒಂದು ಒಳ್ಳೆ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಬರೆದಿರ್ತೀರ, ಬಹಳಷ್ಟು ಸಲ ಫೇಲ್ಯೂರ್ಸ್ಗಳಾಗ್ಬಿಟ್ಟಿರುತ್ತೆ. ಆದರೆ ಈ ಒಂದು ತಿಂಗಳಿನಲ್ಲಿ ಅಂಥದ್ದೇನಾದರೂ ರಿಸಲ್ಟ್ ಬರೋದಿದ್ದರೆ ಈ ತಿಂಗಳಿನಲ್ಲಿ ಪ್ರಶಸ್ತಿ ದೊರೆಯುವಂತಹ ಸಾಧ್ಯತೆ ಇದೆ. ಸಾಧನೆಗೆ ಉತ್ತಮವಾದಂತಹ ಸೂಕ್ತವಾದಂತಹ ಸಮಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯಾದಂತಹ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸು ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದರಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ಆದಷ್ಟು ಬಿಲ್ಪತ್ರೆಯನ್ನ ಇಟ್ಟು ಶಿವನಿಗೆ ಪೂಜೆಯನ್ನು ಸಲ್ಲಿಸಿದ್ರೆ ನಿಮ್ಮ ಗಂಡ ಹೆಂಡತಿ ಜೀವನ ಚೆನ್ನಾಗಿರುತ್ತೆ. ನಾನು ಹೇಳಿದಂತಹ ಯಾವುದೇ ರೀತಿಯಾದಂತಹ ನೆಗೆಟಿವ್ ಅನ್ನೋದು ನಿಮಗೆ ಬರೋದಿಲ್ಲ. ಹಾಗಾಗಿ ಶಿವನನ್ನ ಆರಾಧನೆ ಮಾಡಿ, ನಿಮಗೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ. ಒಳ್ಳೆಯದಾಗಲಿ. ಹರಿ ಓಂ.